ಈಗ Mangalore buns ಮಾಡಲಿಕ್ಕೆ ಸ್ಟಾರ್ಟ್ ಮಾಡುವ ಬನ್ನಿ. ಹಾ, ನೋಡಿ, ವಾ ನೋಡಿ ಹೀಗೆ ಬರಬೇಕು. ಯಾವಾಗಲೂ ಕಿಚನಿಗೆ ಬರುವುದಿಲ್ಲ, ಇವತ್ತು Mangalore buns ಅಮ್ಮ ಮಾಡ್ತಾರೆ ಅಂತ ಸುದ್ದಿ ಗೊತ್ತಾಯಿತು, ಅದಕ್ಕೆ ನೋಡಿ ಹೆಲ್ಪ್ ಮಾಡ್ತಾ ಇದ್ದಾನೆ. ಯಾಕೆಂದ್ರೆ ಜಾಸ್ತಿ ತಿನ್ಬೇಕಲ್ಲ ಅದಕ್ಕೆ. ತುಂಬ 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 ಒಳ್ಳೆಯದಾಗಿದೆ. ಇವತ್ತು ನಾವೆಲ್ಲರೂ ಕೂತ್ಕೊಂಡು ಗಮ್ಮತ್ತಾಗಿ Mangalore buns ತಿಂತೇವೆ ಬ್ರೇಕ್ಫಾಸ್ಟ್ ಬ್ರೇಕ್ಫಾಸ್ಟ್ಗೆ.
ಈಗ ನಾವು ಮಂಗಳೂರು buns ಮಾಡುವ, ಅದು ಹೇಗೆ ಮಾಡುವುದಂತ ನೋಡುವ. ಈಗ ನಾವು ಮಿಕ್ಸಿ ಜಾರಿಗೆ ಬನಾನ ಹಾಕುವ. ಮೊದಲು ಒಂದು ಐದಾರು ಹಾಕ್ಬೋದು. ನಾನಿಲ್ಲಿ ಐದಾರು ಬನಾನ ಹಾಕಿದ್ದೇನೆ, ಅಂದರೆ ಅದು ಸ್ವಲ್ಪ ಚಿಕ್ಕದು. ಯಾವುದು ಬನಾನ ಸಹ ಆಗ್ತದೆ, ಅಂದರೆ ಸಾಫ್ಟ್ ಆಗಬೇಕು. ಮತ್ತು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತೇನೆ. ಅದಕ್ಕೆ ನಾನು ಸಕ್ಕರೆಯನ್ನು ಹಾಕ್ತೇನೆ. ಆನಂತರ ಅದಕ್ಕೆ ಈಸ್ಟ್, ಅಂದರೆ ಖಮೀರ್ ಅಂತ ಹೇಳ್ತಾರೆ, ಈಸ್ಟ್ ಇದನ್ನು ಅದಕ್ಕೆ ಹಾಕಬೇಕು. ಮತ್ತು ಅದಕ್ಕೆ ಮೊಸರು ಉಂಟಲ್ಲ, ಅದು ಮೊಸರು ಹಾಕಬೇಕು. ಅದಕ್ಕೆ ಸ್ವಲ್ಪ ಹಾಕಬೇಕು ಮೊಸರು, ಏನಾಗುವುದಿಲ್ಲ, ಅಂದರೆ ಪುಳಿ ಬರಬೇಕಲ್ಲ, ಅದಕ್ಕೆ ಮೊಸರು ಹಾಕಬೇಕು. ಅದಕ್ಕೆ ನಾವು ಅನ್ನ ಹಾಕಬೇಕು. ಈ ಮಿಕ್ಸಿ ಜಾರಿಗೆ ಉಂಟಲ್ಲ, ಎಲ್ಲ ಹಾಕಿದ್ದೇನಲ್ಲ, ಅದಕ್ಕೆ ನೀವು ಈ ಅನ್ನವನ್ನು ಹಾಕಬೇಕು. ಯಾಕೆಂದರೆ buns ನಾವು ಮಾಡಿ ಉಬ್ಬಿದ ನಂತರ ಅದರ ಒಳಗೆ ನಾವು ಕಟ್ ಮಾಡ್ತೇವಲ್ಲ, ಅದರ ಸಾಫ್ಟಾಗಿ ಬರ್ತದಲ್ಲ, ಅದಕ್ಕೋಸ್ಕರ ಈ ಅನ್ನವನ್ನು ಹಾಕಬೇಕು. ಈಗ ಇದನ್ನು ನಾವು ಗ್ರೈಂಡ್ ಮಾಡುವ. ಈಗ ನಾವು ಈ ಮೈದಾ ಹಿಟ್ಟನ್ನು, ಈ ಅರ್ಧ ಕೆ ಜಿ ಮೈದಾ ಹಿಟ್ಟು ಉಂಟು ಇದರಲ್ಲಿ, ಇದನ್ನು ನಾನು ಇದಕ್ಕೆ ಬಣಲೆಗೆ ಹಾಕ್ತೇನೆ. ಈಗ ಈ ಗ್ರೈಂಡ್ ಮಾಡಿದ್ದನ್ನು ಉಂಟಲ್ಲ, ಇದು ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಕಿ ನಾವು ಮಿಕ್ಸ್ ಮಾಡುವ. ನಾನು ಮಿಕ್ಸ್ ಮಾಡ್ತೇನೆ.
ಇದು ಸರಿಯಾಗಿ ಮಿಕ್ಸ್ ಆಗಬೇಕಲ್ಲ ಅಮ್ಮ?
ಸರಿಯಾಗಿ ಮಿಕ್ಸ್ ಆಗಬೇಕು, ಇದು ಒಳ್ಳೆ ಮಿಕ್ಸ್ ಮಾಡಬೇಕು.
ನಾನು ಕಾಯ್ತಾ ಇದ್ದೇನೆ ಯಾವಾಗ ನೀವು ಇದು ಫ್ರೈ ಮಾಡಿ ಕೊಡ್ತೀರಂತ, ತುಂಬ ಹಸಿವಾಗ್ತಾ ಉಂಟು.
ನಾಳೆ ಬೆಳಿಗ್ಗೆ buns ರೆಡಿ ಆಗ್ತದೆ.
Mangalore buns. ನೀವು ಕೂಡ ಇದೇ ರೀತಿ ಮಂಗಳೂರು buns ಹೇಗೆ ಮಾಡುವುದಂತ ನೋಡ್ತಿದ್ದೀರಲ್ಲ, ನೀವು ಕೂಡ ಅದನ್ನು ಟ್ರೈ ಮಾಡಿ ಆಯಿತಾ? ಅಮ್ಮ ಜೀರಾ ಹಾಕ್ಲಿಕ್ಕಿತ್ತಲ್ಲ ಸ್ವಲ್ಪ?
ಹೌದು, ಜೀರಾ ಹಾಕ್ಲಿಕ್ಕುಂಟು.
ನಾನೀಗ ಜೀರಾ ತರ್ತೇನೆ ಇಲ್ಲಿ.
ನೋಡಿ, ಇದಕ್ಕೆ ಜೀರಿಗೆ ಉಂಟಲ್ಲ, ಜೀರಿಗೆ ನಾವು ಹಾಕಬೇಕು. ಹೀಗೆ ಮಿಕ್ಸ್ ಮಾಡಿ ಹಾಕಬೇಕು, ಅಂದರೆ ಸ್ಮೆಲ್ ಬರ್ತದೆ ಒಳ್ಳೆಯದು buns ತಿನ್ನುವಾಗ. ಈಗ ಇದಕ್ಕೆ ನಾನು ಸ್ವಲ್ಪ ಇದು ಅಂಟು ಬರ್ತದಲ್ಲ, ಅದಕ್ಕೆ ಸ್ವಲ್ಪ ನಾನು ಎಣ್ಣೆ ಹಾಕ್ತೇನೆ. ಎಣ್ಣೆ ಹಾಕಿದರೆ ಏನಾಗುವುದಿಲ್ಲ, ಹಾಕ್ಬೋದು. ಇಲ್ಲದಿದ್ದರೆ ಸಹ ಏನಾಗುವುದಿಲ್ಲ. ಎಣ್ಣೆ ಹಾಕಬೇಕಂತಿಲ್ಲ, ಸ್ವಲ್ಪ ಹಾಕಿದರೆ ಈಗ ನೋಡಿ ಅಂಟು ಬರುವುದಿಲ್ಲ. ಇನ್ನು ಸಹ ಸ್ವಲ್ಪ ಜಾಸ್ತಿ ಇದು ಮಾಡಬೇಕು, ಮಿಕ್ಸ್ ಮಾಡಬೇಕು. ಒಳ್ಳೆ ಮಿಕ್ಸ್ ಮಾಡಿದರೆ ಬೆಳಿಗ್ಗೆ ಒಳ್ಳೆ ಉಬ್ಬಿ ಬರ್ತದೆ. ನೋಡಿ, ಇದು ಈಗ ಒಳ್ಳೆ ನಾನು ಮಿಕ್ಸ್ ಮಾಡಿದ್ದೇನೆ. ಈಗ ಇದನ್ನು ಮುಚ್ಚುವ, ಬೆಳಿಗ್ಗೆ ನೋಡುವ ಹೇಗಾಗ್ತದಂತ. ನೋಡಿ, ನಾವು ನಿನ್ನೆ ರೆಡಿ ಮಾಡಿ ಇಟ್ಟದಲ್ಲ ಹಿಟ್ಟನ್ನು ಈಗ ನೋಡಿ ಉಬ್ಬಿ ಬಂದಿದೆ ನೋಡಿ. ಈಗ ನಾವು ಇದನ್ನು buns ಮಾಡಲಿಕ್ಕೆ ರೆಡಿ ಮಾಡ್ತೇವೆ, ಆಯಿತಾ? ನೋಡಿ
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ನಾನು ಅಮ್ಮನ ಜೊತೆ ಮಂಗಳೂರು buns ಮಾಡಲಿಕ್ಕೆ ರೆಡಿಯಾಗಿದ್ದೇನೆ.
ನೋಡಿ, ಇಷ್ಟು ಸಣ್ಣ ಗುಳ್ಳೆ ಸಾಕಾಗ್ತದೆ. ಇದು ನಾವು ಚಪಾತಿ ಥರ, ದೊಡ್ಡ ಚಪಾತಿ ಅಲ್ಲ, ಚಿಕ್ಕದು ಹೀಗೆ ಮಾಡಿ ಹೀಗೆ ಮಾಡಿ ಸಾಕ್ಬೋದು. ಇಲ್ಲದಿದ್ದರೆ ನಾವು ಇಲ್ಲಿ ಮೈದಾ ಹಿಟ್ಟನ್ನು ಹಾಕಿ ಇದು ಮಾಡಬೇಕು ಚಪಾತಿ ಥರ. ಈಗ
ಇವತ್ತು ನಮಗೆ ಬ್ರೇಕ್ಫಾಸ್ಟ್ಗೆ ಮ್ಯಾಂಗ್ಳೂರ್ buns. ಮಮ್ಮಿ ಈಗ ಮ್ಯಾಂಗ್ಳೂರ್ buns ರೆಡಿ ಮಾಡ್ತಿದ್ದಾರೆ. ಮಮ್ಮಿ ಈಗ ಏನು ಮಾಡಬೇಕು?
ಹಾಂ, ಈಗ ನಾನು ಈಗ ಉಂಡೆ ಮಾಡ್ತೇನೆ. ಈಗ ಉಂಡೆ ಮಾಡ್ತೇನೆ. ಈ ಉಂಡೆಯನ್ನು ನೀನು ಚಪಾತಿ ಥರ ಮಾಡಿ ಕೊಡಬೇಕು.
ಆಯ್ತು
ಚಪಾತಿ ಅಂದರೆ ದೊಡ್ಡ ಚಪಾತಿ ಅಲ್ಲ
ಅಮ್ಮ, ಈಗ ಮ್ಯಾಂಗ್ಳೂರ್ buns ಹೇಗೆ ಮಾಡೋದು?
ನೋಡು, ಈ ಥರ ಗುಳ್ಳೆ ಮಾಡಿ, ಈ ಥರ ಗುಳ್ಳೆ ಮಾಡಬೇಕು.
ಓಕೆ,
ಮತ್ತು ಇದಕ್ಕೆ ಸ್ವಲ್ಪ ಹಿಟ್ಟು ಹಾಕಿ ನೋಡಿ ಲಟ್ಟಿಸಬೇಕು. ಚಪಾತಿ ಥರ
ಕೈಯಲ್ಲಿ ಸಹ ಮಾಡ್ಬೋದಲ್ಲ?
ಮಾಡ್ಬೋದು, ಇಲ್ಲದಿದ್ದರೆ ಹೀಗೆ ಮಾಡಿದರೆ ಹೀಗೆ ಮಾಡಿದರೆ ಆಗ್ತದೆ. ಈ ಥರ ಹೀಗೆ ಬರಬೇಕು, ಇಷ್ಟು ಸಾಕಾಗ್ತದೆ. ಅದು ಮತ್ತೆ ಉಬ್ಬಿ ಬರ್ತದೆ, ಎಣ್ಣೆಯಲ್ಲಿ ಹಾಕುವಾಗ ಉಬ್ಬಿ ಬರ್ತದೆ. ಹೀಗೆ
ಬನ್ನಿ ಬನ್ನಿ, ಬೇಗ ಫ್ರೈ ಮಾಡಿ, ಹಸಿವಾಗ್ತಾ ಉಂಟು.
ಆಗ್ತದೆ, ಈಗ ಆಗ್ತದೆ, ಮಾಡುವ ಬೇಗ.
ಏನಿಗೆ ಬೇಕಾ?
ಇಷ್ಟೇ ಇಷ್ಟೇ ಸಾಕು. ಇದನ್ನು ಎಣ್ಣೆಯಲ್ಲಿ ಬಿಡಬೇಕು.
ಈಗ ನಾವು Mangalore buns fry ಮಾಡುವ ಮುಂಚೆ ನಾವೀಗ ಉಂಡೆ ಮಾಡಿ ಅದು ಚಪಾತಿ ಥರ ಲಟ್ಟಿಸಿ ನಾವೀಗ ರೆಡಿ ಮಾಡಿ ಇಡ್ತೇವೆ. ಈಗ ಕಿಯಾನ್ ಕೂಡ ಎದ್ದಿದ್ದಾನೆ, ಅದಕ್ಕೆ ನಾವೀಗ ಬೇಗ ಬೇಗ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು. ಅದಕ್ಕೆ ನಾನು ಕಿಯಾನಿಗೆ ಬ್ರಷ್ ಮಾಡಲಿಕ್ಕೆ ತಗೊಂಡು ಹೋಗಿದ್ದೇನೆ. ಅಮ್ಮ ಈಗೆಲ್ಲ ಮಾಡ್ತಾ ಇದ್ದಾರೆ, ಮತ್ತು ನಾನು ಜಾಯಿನ್ ಆಗ್ತೇನೆ ಫ್ರೈ ಮಾಡಲಿಕ್ಕೆ. ಅಮ್ಮ ಯಾವಾಗಲೂ ಬ್ರೇಕ್ಫಾಸ್ಟಿಗೆ ಪೂರಿ ಆಗಲಿ, ಪೂರಿ ಬಾಜಿ, ಚಪಾತಿ, ಪರೋಟ, ಬೇರೆ ಬೇರೆ ಐಟಮ್ಸ್ ಅವರು ನಮಗೆ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡಿ ಕೊಡ್ತಾರೆ. ನಮಗೆ ಕೆಲವು ಸತಿ ಕೆಲಸ ಹೋಗ್ಲಿಕ್ಕೆ ಇರ್ತದೆ, ಟೈಮ್ ಸಿಗುವುದಿಲ್ಲ. ನಮ್ಮ ಫುಲ್ ಅಂದರೆ ಅವ್ರು ತುಂಬ ಡೆಡಿಕೇಟೆಡ್, ತುಂಬ ನಮಗೆ ಹೆಲ್ಪ್ ಮಾಡ್ತಾರೆ. ಖಾಲಿ ಇದಕ್ಕೋಸ್ಕರ ಮಾತ್ರ ಅಲ್ಲ, ಸಪೋರ್ಟಿವ್ ಸಹ ಇದ್ದಾರೆ ಅವರು.
ನೋಡಿ, ನಾವೀಗ ಎಣ್ಣೆಯನ್ನು ಹಾಕುವ ಫ್ರೈ ಮಾಡಲಿಕ್ಕೆ buns.
ಆಗಿದೆ. ಈಗ Mangalore buns ಮಾಡಲಿಕ್ಕೆ ಸ್ಟಾರ್ಟ್ ಮಾಡುವ ಬನ್ನಿ. ಆ ಈಗ ಎಣ್ಣೆ ನೋಡಿ, ವಾ ನೋಡಿ ಹೀಗೆ ಬರಬೇಕು. ನಿನ್ನೆ ರಾತ್ರಿ ಮಾಡಿ ಇಟ್ಟದಲ್ಲ ನಾವು, ನೋಡಿ ಹೀಗೆ ಉಬ್ಬಬೇಕು. ನಿಮಗೆ ಕಷ್ಟ ಆದರೆ ಒಂದೊಂದೇ ಹಾಕಿ ಎಣ್ಣೆಗೆ, ಇಲ್ಲಾದರೆ ಎರಡೆರಡು ಸಹ ಹಾಕ್ಬೋದು. ಗೋಲ್ಡನ್ ಬ್ರೌನ್ ಬರುವ ತನಕ ನೀವು ಫ್ರೈ ಮಾಡಿ, ಜಾಸ್ತಿ ಫ್ರೈ ಮಾಡಬೇಡಿ, ಒಳ್ಳೆದಾಗುದಿಲ್ಲ. ನೋಡಿ ಈಗ ಆಲ್ಮೋಸ್ಟ್ ಆಗ್ತಾ ಬಂತು ಇದು. ಸೊ ಈಗ ಆಗಿದೆ, ಈಗ ತೆಗೆಯುವ.
ಒಂದು
ಈಗ ನಾನು ಚಪಾತಿ ಮಾಡಿ ಕೊಡ್ತೇನೆ. ಈಗ ಅಮ್ಮ ಫ್ರೈ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಮ್.
ನೋಡಿ, ಮ್ಯಾಂಗ್ಳೂರ್ buns ನೋಡುವಾಗನೇ ಖುಷಿ ಆಗ್ತದೆ, ತಿನ್ನುವಾಗ ಇನ್ನೂ ಕೂಡ ಯಮ್ಮಿ ಆಗಿರ್ತದೆ.
ಹ್ಮ್.
ಯಾವಾಗಲೂ ಕಿಚನಿಗೆ ಬರುವುದಿಲ್ಲ, ಇವತ್ತು ಮ್ಯಾಂಗ್ಳೂರ್ buns ಅಮ್ಮ ಮಾಡ್ತಾರೆ ಅಂತ ಸುದ್ದಿ ಗೊತ್ತಾಯಿತು, ಅದಕ್ಕೆ ನೋಡಿ ಹೆಲ್ಪ್ ಮಾಡ್ತಿದ್ದಾನೆ. ಯಾಕೆಂದರೆ ಜಾಸ್ತಿ ತಿನ್ಬೇಕಲ್ಲ ಅದಕ್ಕೆ. ನೀ ಸಹ ಫ್ರೈ ಮಾಡು.
ಅಮ್ಮ ಮಾಡ್ತಾರೆ, ನಾನು ಮಾಡುದಿಲ್ಲ.
ನೀವು ಖಾಲಿ ತಿನ್ನುದಾ?
ಹ್ಮ್.
ಅವನು ಫ್ರೈ ಮಾಡುವುದಿಲ್ಲ.
ಒಂದು ಖಾಲಿ ತಿನ್ನುದು ಅಷ್ಟೇ.
ಫ್ರೈ ಮಾಡಿದ್ರೆ ತಿನ್ನೋದು.
ಹೌದು,
ತಿಂದು ತಿಂದು ನೋಡಿ ಆಗಿದ್ದಾನೆ ನೋಡಿ.
ಅವನಿಗೆ ಫ್ರೈ ಮಾಡಿ ಅಭ್ಯಾಸ ಇಲ್ಲ. ನೋಡ್ತಾನೆ, ಬಂದು ಕೇಳ್ತಾನೆ, ಎಂತ ಮಾಡಿದಿರಿ ಇವತ್ತು ಸ್ಪೆಷಲ್ ಅಂತ ಹೇಳ್ತಾನೆ. ಕೆಲಸ ಉಂಟಲ್ಲ, ಅಭ್ಯಾಸ ಇಲ್ಲ ಅಲ್ಲ, ಎಂತ ಮಾಡೋದು.
ಹ್ಮ್. ಫೈನಲಿ Mangalore buns ready ಆಗಿದೆ. ಸೊ ಬನ್ನಿ ಈಗ ಟೇಸ್ಟ್ ಮಾಡಿ ನೋಡುವ. ಚಟ್ನಿ ಸಹ ನಾವು ಮಾಡಿ ಇಟ್ಟಿದ್ದೇವೆ, coconut chutney, normal coconut chutney. So ಅದರಲ್ಲಿ ಡಿಪ್ ಮಾಡಿ ತಿನ್ನುವ, ಮತ್ತೆ ನಾನು ಹೇಳ್ತೇನೆ ಟೇಸ್ಟ್ ಹೇಗಿದೆ ಅಂತ. ನೋಡಿ ಹೀಗೆ ಬರಬೇಕು buns. ತುಂಬ ಬಿಸಿ ಇದೆ. ತುಂಬ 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 ಒಳ್ಳೆಯದಾಗಿದೆ. ಇವತ್ತು ನಾವೆಲ್ಲರೂ ಕೂತ್ಕೊಂಡು ಗಮ್ಮತ್ತಾಗಿ ಮ್ಯಾಂಗ್ಳೂರ್ buns ತಿಂತೇವೆ ಬ್ರೇಕ್ಫಾಸ್ಟ್ಗೆ. ಅಮ್ಮ ನೀವು ಸಹ ನೋಡಿ ಹೇಗೆ ಆಗಿದೆ ಅಂತ.
ನೋಡುವ, ತಿಂದು ನೋಡುವ.
ಸೂಪರ್ ಆಗಿದೆ ಅಲ್ಲ? ಕಿಯಾನ್, ಕಿಯಾನ್ ಚಟ್ನಿ ಉಂಟು. ಏ ಕಿಯಾನಿಗೆ ಬೇಕಾ buns? ಹಾ.
ಹಾಂ, ಅದೇ.
ತಗೆ ಗೊತ್ತಾಗದಲ್ಲ ಒಂಚೆ ಬರೋ.
ಉಷ್ಪತ್ತು.
ಏಮ?
ಬುಡು ಹಂಗಾಬೋದು ನಂತು.
ಮಮ್ ಮಮ್ ಕರ್ ಬಿಡೆ. ಹ್ಞೂ, ಮಮ್ ಕರ್ ಶಾಲು ಸೂಪರ್ ಜರ ಸೂಪರ್ ಜರ.